ವಾರ್ಷಿಕ ಮಹಾಸಭೆ ಆಯಿತು ಇವತ್ತು. ಮುಂದೆ 100 ವರ್ಷಕ್ಕೆ ನಾವು ಹೋಗ್ತಾ ಇದ್ದೀವಿ.
ನಾವು ಹಿಂದಿನ ತಲೆಮಾರಿಗೆ ಸೇರಿರೋ ಈ ಬ್ಯಾಂಕ್ನ ಮುಂದಿನ ತಲೆಮಾರಿಗೂ ಸಹ ಮಾದರಿಯಾಗಿರುವಂತೆ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಬೇಕು.
ಡೆವಲಪ್ಮೆಂಟಲ್ಲಿ ಈ ಸಲ ನಾವು ಹೆಚ್ಚು ಕಮ್ಮಿ 95% ಎಲ್ಲ ಕವರ್ ಮಾಡಿದ್ದೀವಿ.
ಎಲ್ಲ ಕೆಲಸದಲ್ಲೂ ಕನ್ನಡೀಕರಣ ಆಗುತ್ತೆ ಅಂತ ಹೇಳಿದ್ದಾರೆ. ಖುಷಿ ಆಯಿತು, ಧನ್ಯವಾದಗಳು ಹೇಳ್ತೀವಿ ನಾವು.
ಆಗಿದೆ, ಏನೆಲ್ಲ ನಡೀತು ಸರ್ ಇವತ್ತಿನ ದಿವಸ?
97ನೇ ವರ್ಷದ ವಾರ್ಷಿಕ ಮಹಾಸಭೆ ಆಯಿತು ಇವತ್ತು. ಮುಂದೆ 100 ವರ್ಷಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದಕ್ಕೆ ಇನ್ನೂ ವಿಜೃಂಭಣೆಯಾಗಿ ಎಲ್ಲ ಸದಸ್ಯರಿಗೂ ಏನು ಬೇಕೋ ಅವ್ರಿಗೆಲ್ಲ ಸೌಕರ್ಯ ಮಾಡಿ ಬ್ಯಾಂಕ್ ಮುಂದಕ್ಕೆ ತೊಗೊಂಡೋಗೋದಕ್ಕೆ ಏನು ಬೇಕೋ ಅವ್ರ ಬಗ್ಗೆ ನಾವು ಮಾಡೋದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳ್ತಾ, ಮತ್ತು ನಮ್ಮ ಉಪಾಧ್ಯಕ್ಷರು, ನಮ್ಮ ಸೀನಿಯರ್, ನಮ್ಮ ನಿರ್ದೇಶಕರು ಮಾತಾಡ್ತಾರೆ ಈ ಬಗ್ಗೆ.
ಸರ್, ಏನು ಕುಂದುಕೊರತೆ ಏನಾದ್ರು ಹಂಚ್ಕೊಂಡ್ರ ಸರ್ ತಮ್ಮ ಹತ್ರ?
ನಮ್ಮ ಸದಸ್ಯರುಗಳು ಈಗಿನ ಹೊಸ ಮಜಲುಗಳ ರೀತಿಯಲ್ಲಿ ಸಾಲ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಇರುವಂಥ ನ್ಯೂನ್ಯತೆಗಳ ಬಗ್ಗೆ ಚರ್ಚೆ ಮಾಡಿದ್ರು. ಅನೇಕ ಒಂದು ಪುರೋಭಿವೃದ್ಧಿಗೆ ವರ್ತಕರಿಗಾಗಲಿ ಸಾರ್ವಜನಿಕರಿಗಾಗಲಿ ಇವತ್ತು ಧಾನ್ಯ ವರ್ತಕರ ಒಂದು ಸ್ಥಳ ಪಲ್ಲಟನ ಇಲ್ಲಿಂದ ಆಗಿದೆ. APMC ಯಾರ್ಡ್ಗೆ ಹೋದ ಮೇಲೆ ಬೇಕಾದಷ್ಟು ಹೊಸ ಮಜಲುಗಳ ರೀತಿಯಲ್ಲಿ ವ್ಯಾಪಾರಗಳು ನಡೀತಾ ಇರೋದ್ರಿಂದ ನಾವು ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆ ಮಾಡಿಕೊಂಡು ಬೇರೆ ಎಲ್ಲ ಒಂದು ವ್ಯಾಪಾರಗಳಿಗೂ ಅನುಕೂಲವಾಗೋ ರೀತಿಯಲ್ಲಿ ಸಾಲ ಸೌಲಭ್ಯಗಳನ್ನು ವಿತರಿಸ್ತಾ ಇದ್ದೇವೆ. ನಮ್ಮ ನಿರ್ದೇಶಕರ ಮಂಡಳಿ ಕಾಲ ಕಾಲಕ್ಕೂ ಉತ್ತಮ ನಿರ್ಣಯಗಳನ್ನು ತಗೊಳ್ತಾ ಇದೆ. ನಮಗೆ ಸರ್ವ ಸದಸ್ಯರ ಸಭೆಯಲ್ಲಿ ಅನೇಕ ಒಳ್ಳೆಯ ಸೂಚನೆಗಳು ಬರ್ತವೆ, ತಿದ್ದುಪಡಿಗಳನ್ನು ಸಜೆಸ್ಟ್ ಮಾಡ್ತಾರೆ. ಅದನ್ನೆಲ್ಲ ನಾವು ಅನುಸರಿಸ್ಕೊಂಡು ಅವರ ಬಯಕೆಗಳಿಗೆ ನಾವು ಗೌರವವನ್ನು ನೀಡಿ ನಾವು ಇವತ್ತು 100ನೇ ವರ್ಷದ ನಮ್ಮ ಬ್ಯಾಂಕಿನ ಸ್ಥಾಪಕ ದಿನವನ್ನು ಆಚರಣೆ ಮಾಡಬೇಕು ಅಂತ ಅದೇ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಯೋಚಿತ ಮಾಡಿ ಕನ್ನಡದಲ್ಲಿ ಕಾರ್ಯಕ್ರಮಗಳು ನಡೆಸೋದಾಗಲಿ, ಕನ್ನಡ ರಾಜ್ಯೋತ್ಸವ ನಡೆಸೋದಾಗಲಿ, ಮತ್ತು ಹಿರಿಯರ ಒಂದು ಪುತ್ಥಳಿಯನ್ನು ಅನಾವರಣೆ ಮಾಡೋದಾಗಲಿ, ಇದನ್ನೆಲ್ಲ ಒಳಗೊಂಡು ನಾವು ಹಿಂದಿನ ತಲೆಮಾರಿಗೆ ಸೇರಿರೋ ಈ ಬ್ಯಾಂಕ್ನ ಮುಂದಿನ ತಲೆಮಾರಿಗೂ ಸಹ ಮಾದರಿಯಾಗಿರುವಂತೆ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಬೇಕು. ವರ್ಷ ವರ್ಷ ನಡೀತಾನೇ ಇದೆ, ಪ್ರತಿಯೊಂದೂ ನಡೀತಾ ಇದೆ. ಬ್ರ್ಯಾಂಚ್ಗಳು ಜಾಸ್ತಿ ಮಾಡ್ತಾ ಇದ್ದೀವಿ. ಬ್ರ್ಯಾಂಚ್ಗಳಲ್ಲೂ ಕೂಡ ಹೆಚ್ಚಿನ ಒಂದು ನಿರೀಕ್ಷೆ ಬರ್ತಾ ಇದ್ದಾವೆ. ಮೆಂಬರ್ಗಳು ಕೂಡ ಹೊಸ ಆಸಕ್ತಿ ಬರ್ತಾ ಇದೆ. ಮತ್ತು ಇದೇ ರೀತಿ ವೆಹಿಕಲ್ ಲೋನ್ಸ್ ಆಗಲಿ, ಎಲೆಕ್ಟ್ರಿಕ್ ವೆಹಿಕಲ್ಸು, ಈ ಥರ ಅನೇಕ ಹೊಸ ಹೊಸ ಆವೃತ್ತಿಗಳು ಬರ್ತಾ ಇದ್ದಾವೆ. ಇವಕ್ಕೆಲ್ಲ ನಾವು ಸ್ಪಂದಿಸ್ತೇವೆ.
ಕೆಲವೊಂದೆಲ್ಲ ಭಾಳಷ್ಟು ಚರ್ಚೆ ನಡೀತಾ ಇದೆ.
ಇಲ್ಲ, ನಮ್ಮ ಕೋಆಪರೇಟಿವ್ ಸೆಕ್ಟರಲ್ಲಿ ಚರ್ಚೆಗಳೇ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಸದಸ್ಯರು ಸಜೆಷನ್ಸ್ ಕೊಡ್ತಾರೆ, ಅದನ್ನು ನಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ ಆದಷ್ಟು ಬೋರ್ಡಲ್ಲಿ ನಮ್ಮ RBI rules ಪ್ರಕಾರ, RCS rules ಪ್ರಕಾರ ಏನೇನು ಅಳವಡಿಸ್ಬೇಕು ಅದನ್ನೆಲ್ಲ ಅಳವಡಿಸ್ತಾ ಇದ್ದೀವಿ. ಮತ್ತು ನಮ್ಮ ಈ ವರ್ಷ ಈ ಅವಧಿಯಲ್ಲಿ ನಮ್ಮ ರಾಮಚಂದ್ರ ಅವರಾಗಲಿ, ನಮ್ಮ ಇವರು ನಮ್ಮ ಸತ್ಯನಾರಾಯಣ ಅವರಾಗಲಿ, ಅವರ ಅವಧಿಯಲ್ಲಿ ಒಳ್ಳೆ ಪ್ರೋಗ್ರೆಸಿವ್ ರಿಪೋರ್ಟ್ ಮಾಡಿದ್ದೀವಿ, ಆಧುನೀಕರಣ ಮಾಡಿದ್ದೀವಿ. ಕಂಪ್ಯೂಟರೈಸ್ ಆಗಲಿ, ನೆಫ್ಟ್ ಆಗಲಿ, ನಮ್ಮ ಇದನ್ನೆಲ್ಲ ಕಂಪ್ಯೂಟರೈಸ್ ಆಗಲಿ ಅದನ್ನೆಲ್ಲ ಅಳವಡಿಸ್ತಾ ಇದ್ದೀವಿ. ಮತ್ತು ಲೇಟೆಸ್ಟಾಗಿ ನಮಗೆ ಏನೇನು ಸೈಬರ್ ಸೆಕ್ಯೂರಿಟಿ ಅದನ್ನು ಕೂಡ ಅಳವಡಿಸಿದ್ದೀವಿ. ಡೆವಲಪ್ಮೆಂಟಲ್ಲಿ ಈ ಸಲ ನಾವು ಹೆಚ್ಚು ಕಮ್ಮಿ 95% ಎಲ್ಲ ಕವರ್ ಮಾಡಿದ್ದೀವಿ. ಇನ್ನು ಮುಂದಕ್ಕೆ ಗೈಡ್ಲೈನ್ಸು ನಮ್ಮ ಗೌರ್ಮೆಂಟಿಂದ, RBIಯಿಂದ ಏನೇನು ಇನ್ಸ್ಟ್ರಕ್ಷನ್ಸ್ ಬರುತ್ತೋ ಅದನ್ನೆಲ್ಲ ಅಡಾಪ್ಟ್ ಮಾಡಿ ಒಂದು ಮುಂದಿನ ದಿನಗಳಲ್ಲಿ ಇದನ್ನು ಒಂದು ಮಾದರಿ ಬ್ಯಾಂಕನ್ನಾಗಿ ಮಾಡೋದಕ್ಕೆ ಮತ್ತು ನಮ್ಮ ಶಾಖೆಗಳನ್ನು ಮುಂದೆ ಬೇರೆ ರೆಸಿಡೆನ್ಷಿಯಲ್ ಕ್ವಾರ್ಟರ್ಸಲ್ಲಾಗಲಿ, ಬಿಸ್ನೆಸ್ ಕ್ವಾರ್ಟರ್ಸಲ್ಲಾಗಲಿ ಅತ್ಲ ಕಡೆ ನಾವು ಕಾನ್ಸಂಟ್ರೇಷನ್ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಮಾಡೋದಕ್ಕೆ ಪ್ರಯತ್ನ ಬೀಳ್ತಾ ಇದ್ದೀವಿ. ಮತ್ತು ಇವಾಗ ರಿಕ್ರೂಟ್ಮೆಂಟ್ಸು ಅದೆಲ್ಲ ಸ್ಟಾರ್ಟ್ ಆಗಿದೆ. ಇನ್ನೊಂದು 1 or 2 ಮಂತ್ಸಲ್ಲಿ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ನೆಕ್ಸ್ಟು ಇನ್ನು ಮುಂದಿನ ಬರುವ ಟರ್ಮ್ಗಳಲ್ಲಿ ಮತ್ತು ನಮ್ಮ ಬರುವ ಮೊನ್ನೆ ಸದಸ್ಯರುಗಳು ನಮ್ಮ ಚುನಾಯಿತ ಮಾಡಿ ಯಾರು ಡೈರೆಕ್ಟರ್ಸ್ ಮಾಡಿ ಕಳಿಸ್ಕೊಡ್ತಾರೋ ಅವರು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗುತ್ತೆ ಅಂತ ನಮ್ಮ ಆಶಾಭಾವನೆಗಳು ಇದೆ. ಈ ಸಲ ನೋಡಿ 20% ಡಿಕ್ಲೇರ್ ಮಾಡಿದ್ದೀವಿ. ಈ ಸಲ ನಮಗೆ ನಮ್ಮ ಸದಸ್ಯರುಗಳಿಗೆ ನಾವೇನು ಡಿಕ್ಲೇರ್ ಮಾಡ್ಕೊತೀವೋ ಮೇಯ್ನಾಗಿ ನಮ್ಮ ಸದಸ್ಯರುಗಳಿಗೆ ಅನುಕೂಲ ಆಗಬೇಕು. ಕೋಆಪರೇಟಿವ್ ಸೆಕ್ಟರಲ್ಲಿ ನಮ್ಮ ಸದಸ್ಯರೇ ನಮಗೆ ಬೆನ್ನೆಲುಬು. ಅವ್ರಿಗೆ ಎಷ್ಟು ನಾವು ಮಾಡಬೇಕು ಅಂತ ಕೈಯಲ್ಲಿ ಸಾಧ್ಯ ಆಗುತ್ತೋ ಅಷ್ಟು ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ.
ನಮ್ಮ ಅಧ್ಯಕ್ಷರಾದ RPM ಸತ್ಯನಾರಾಯಣವರು ಸಭೆನ ಭಾಳ ಚೆನ್ನಾಗಿ ವೈಭವಪೂರಿತವಾಗಿ ನಡೆಸಿದ್ದಾರೆ. ಅವರಿಗೆ ನಮ್ಮ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ನಾವು ಹಾಕಿಕೊಟ್ಟ ಒಂದು ಮಾರ್ಗದರ್ಶನದಲ್ಲಿ ಅವರು ಮುಂದೆ ತಗೊಂಡೋಗ್ತಾರೆ ಅಂದ್ಬಿಟ್ಟು ನಮಗೆ ಒಂದು ಅವರ ಮೇಲೆ ಒಂದು ದೀರ್ಘವಾದ ನಂಬಿಕೆ ಇದೆ. ಇನ್ನು ನೆಕ್ಸ್ಟು ಜಾನ್ವರಿನಲ್ಲಿ ನಮ್ಮ ಬ್ಯಾಂಕಿನ ಒಂದು ಸರ್ವ ಇದು ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ಎಲ್ಲರೂ ಒಂದಾಗಿ ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೆ ಎಲ್ಲ ಸದಸ್ಯರು ನಮಗೆ ಸಹಕರಿಸಬೇಕು, ಇದೇ ಬೋರ್ಡ್ನ ತರಬೇಕು ಅಂತೇಳಿ ತಮ್ಮ ಎಲ್ಲ ಸದಸ್ಯರಲ್ಲೂ ಮನವಿ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಚಾರ ಏನಂದರೆ, ಸ್ವಲ್ಪ ವಯಸ್ಸಾಗಿರೋರು, ಇವಾಗ ನನಗೂ ವಯಸ್ಸಾಗಿದೆ, ನಾನು ಇದರಿಂದ ನಿವೃತ್ತಿ ಹೋಗ್ತಾ ಇದ್ದೀನಿ. ಅದೇ ಥರ ಕೆಲವು ನಿರ್ದೇಶಕರು ಇದ್ದಾರೆ, ಅಧ್ಯಕ್ಷರುಗಳಿದ್ದಾರೆ, ಇವರು ನಿವೃತ್ತಿ ಹೊತ್ತು ಯುವಕರಿಗೆ ಒಂದು ಅವಕಾಶ ಕೊಟ್ಟು ಬ್ಯಾಂಕಿನ ಒಂದು ಶ್ರೇಯೋಭಿವೃದ್ಧಿಗೆ ಒಂದು ಅನುಕೂಲ ಮಾಡಿಕೊಳ್ಳಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ.
ಸಭೆ ನಡೆದಿದೆ, ಭಾರಿ ಅಚ್ಚುಕಟ್ಟಾಗಿ ನಡೆದಿದೆ, ಖುಷಿ ಆಯಿತು. ಏನಿವತ್ತು ಹಿಂದೆ ನಾವು 6 ವರ್ಷದ ಹಿಂದೆಗಡೆ ಎಲ್ಲ ಕನ್ನಡೀಕರಣ ಇರಬೇಕು, ಇಲ್ಲಿ ಕನ್ನಡೀಕರಣ ಇರಬೇಕು, ಆಂಗ್ಲ ಭಾಷೆಯಲ್ಲಿದೆ ಅಂತ ನಾವು ಅಧ್ಯಕ್ಷರು, ಮಾನ್ಯ ಅಧ್ಯಕ್ಷರಾದ ರಾಮಚಂದ್ರಣ್ಣವ್ರಿಗೆ ಮನವಿ ಮಾಡ್ಕೊಂಡಿದ್ದು. ಹಾಗೆ ಬ್ಯಾಂಕು ಸ್ಥಾಪಕರಾದಂಥ ಮಂಡಿ ಹಿರಿಯಣ್ಣವರು ಮತ್ತು ಅಧ್ಯಕ್ಷರಾದಂಥ ವೆಂಕಟೇಶಯ್ಯನವ್ರದ್ದು ಅವ್ರದ್ದು ಪ್ರತಿಮೆನ ಅನಾವರಣ ಮಾಡಬೇಕು ಅಂತ ಹೇಳಿ ಮನವಿ ಎಲ್ಲ ಕೊಟ್ಟಿದ್ದು.
ವೆಂಕಟೇಶಯ್ಯನವರು.
ಹಾಗೆ ಪ್ರತಿ ವರ್ಷವೂ ಬ್ಯಾಂಕು ಎಲ್ಲ ಸದಸ್ಯರು ಮತ್ತು ಇರುವಂಥ ಎಲ್ಲ ಸ್ಟಾಫ್ನೆಲ್ಲ ಕರೆದು ಕಾರ್ಯಕರ್ತರನ್ನ ಪ್ರತಿ ವರ್ಷ ಒಂದು ಕನ್ನಡದ ಹಬ್ಬ ರಾಜ್ಯೋತ್ಸವನ ಆಚರಣೆ ಮಾಡಬೇಕು ಅಂದ್ಬಿಟ್ಟು ಮನವಿ ಮಾಡ್ಕೊಂಡಿದ್ದೆ, ಮನವಿ ಕೂಡ ಕೊಟ್ಟಿದ್ದೆ. ನಮ್ಮ ಮನವಿನ ಅವರು ಸ್ವೀಕಾರ ಮಾಡಿದ್ದಾರೆ. ಕಾರ್ಯಕ್ರಮನ ನಡೆಸ್ಕೊಡ್ತೀನಿ ಅಂತಲೂ ಹೇಳಿದ್ದಾರೆ. ಭಾರಿ ಖುಷಿಯಾಯಿತು. ಏನೀಗ ಅಧ್ಯಕ್ಷರಿದ್ದಾರೆ ಶ್ರೀನಿವಾಸ್ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಸತ್ಯನಾರಾಯಣ ಅವ್ರಿಗೂ ಮತ್ತು ಅವರ ಸ್ನೇಹಿತರು ಎಲ್ಲ ಸದಸ್ಯರಿಗೂ ಧನ್ಯವಾದಗಳು ಹೇಳ್ತೀನಿ. ಯಾಕೆಂದರೆ ನಮಗೆ ಬೇಕಾಗಿರೋದೇ ಕನ್ನಡ ಭಾಷೆ. ಎಲ್ಲಿ ಕನ್ನಡ ಭಾಷೆ ಇರ್ತೈತೋ ಅಲ್ಲಿ ನಾವು ಇರ್ತೀವಿ. ಕನ್ನಡೀಕರಣ ಇರಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಒಳ್ಳೆಯದಾಗಿದೆ, ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಕೆಲಸದಲ್ಲೂ ಕನ್ನಡೀಕರಣ ಆಗುತ್ತೆ ಅಂತ ಹೇಳಿದ್ದಾರೆ. ಖುಷಿ ಆಯಿತು, ಧನ್ಯವಾದಗಳು ಹೇಳ್ತೀವಿ ನಾವು. ನಮಸ್ಕಾರ.